মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 100. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ತ್ಯಾಗ ಭೂಮಿಯಿಂದ ಭೋಗ ಭೂಮಿಯ ಕಡೆಗೆ ಈಗ ಸ್ವಾಮೀಜಿ ಪ್ರಯಾಣವನ್ನು ಬಳಸೋದ್ರಲ್ಲಿದ್ದಾರೆ. ಮುಂಬೈಗೆ ಹೋಗೋದಕ್ಕೆ ಮೊದಲು ದಾರಿಯಲ್ಲಿ ಸ್ವಾಮೀಜಿ ಅಬು ರಸ್ತೆಯ ನಿಲ್ದಾಣದ ಹತ್ರ ಹಿಂದೆ ಪರಿವ್ರಾಜಕ ದಿನಗಳಲ್ಲಿ ತಮ್ಮ ಅತಿಥೇಯನಾಗಿದ್ದಂಥ ಒಬ್ಬ ರೈಲ್ವೆ ನೌಕರನ ಮನೆಯಲ್ಲಿ ಬಂದು ರಾತ್ರಿ ಉಳ್ಕೊಂಡಿದ್ರು. ಸ್ವಾಮೀಜಿ ಈ ದಾರಿಯಾಗಿ ಹೋಗ್ತಾ ಇದ್ದಾರೆ ಅಂತ ತಿಳಿದು ಬಂದಾಗ ಬ್ರಹ್ಮಾನಂದರು, ತುರಿಯಾನಂದರು ಮೌಂಟ್ ಅಬುವಿನಿಂದ ಇಷ್ಟು ದೂರ ಪ್ರಯಾಣ ಮಾಡಿ ಬಂದರು. ಮಾರನೇ ದಿನ ಅಲ್ಲಿಂದ ಹೊರಡೋದಕ್ಕೆ ಮುಂಚೆ ಸ್ವಾಮೀಜಿ ತುರಿಯಾನಂದ್ರಿಗೆ ಹೇಳ್ತಾರೆ, ರಾಖಾಲನನ್ನು ಅವನಷ್ಟಕ್ಕೆ ಅವನನ್ನು ಬಿಟ್ಟು ನೀನು ಮಠಕ್ಕೆ ಹಿಂದಿರುಗಬೇಕು. ಅಲ್ಲಿ ಗುರುಮಹಾರಾಜರ ಕಾರ್ಯವನ್ನು ಮಾಡ್ತಾ ಮಠದ ಅಭಿವೃದ್ಧಿಯ ಕಡೆಗೆ ಗಮನವನ್ನು ಹರಿಸುವಂತ ಆಜ್ಞೆ ಮಾಡಿದ್ರು. ತಾವು ಪರಿವ್ರಾಜಕರಾಗಿ ಸುತ್ತಾ ಇದ್ರು. ಸ್ವಾಮೀಜಿಗೆ ಮಠದ ಕುರಿತಾದಂಥ ಚಿಂತೆ ಇದ್ದೇ ಇತ್ತು ಅನ್ನೋದು ಈ ಸಾಲುಗಳಲ್ಲಿ ವ್ಯಕ್ತವಾಯಿತು ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ತಮ್ಮ ಗುರುಭಾಯಿಗಳ ಜೊತೆಗೆ ಮಾತನಾಡ್ತಾ ಸ್ವಾಮೀಜಿ ತಮ್ಮ ಅಂತರಂಗದಲ್ಲಿ ದಾವಾನಲದ ಹಾಗೆ ಕುರಿತಾ ಇದ್ದಂಥ ಭಾವನೆಗಳನ್ನು ಹೊರಗೆ ಹಾಕ್ತಾರೆ. ಅವರು ಅಮೆರಿಕಾಗೆ ಹೋಗೋದಕ್ಕೆ ಮೊದಲು ಅವರು ಕಡೆಯೇ ಬಾರಿ ಭೇಟಿ ಮಾಡಿದಂಥ ಆ ಸಂದರ್ಭವನ್ನು ನೆನಪಿಸ್ಕೊಂಡು ಮುಂದೊಮ್ಮೆ ಸ್ವಾಮಿ ತುರಿಯಾನಂದ್ರ ಹೇಳ್ತಾರೆ, ಅವತ್ತು ಸ್ವಾಮೀಜಿ ಆಡಿದಂತಹ ಮಾತುಗಳೆಲ್ಲ ನನ್ನ ಮನಸ್ಸಿನ ಮೇಲೆ ಅಚ್ಚಳಿಯದ ಮುದ್ರೆಯನ್ನು ಒತ್ತುಬಿಟ್ಟಿದೆ. ಅವರು ಅತ್ಯಂತ ಕಳಕಳಿಯಿಂದ ತಮ್ಮ ಭಾವದಾಳದಿಂದ ಆಡದಂತಹ ಪ್ರತಿಯೊಂದು ಶಬ್ದವೂ ಕೂಡ, ಪ್ರತಿಯೊಂದು ಉಚ್ಚಾರವೂ ಕೂಡ ಇವತ್ತಿಗೂ ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸ್ತಾ ಇದೆ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳಿದ್ರು, ಹರಿಬಾಯ್, ನೀನು ಯಾವುದನ್ನು ಧರ್ಮ ಅಂತ ಕರೀತಾ ಇದೆಯೋ ಅದೆಲ್ಲ ನನಗಿನ್ನೂ ಅರ್ಥವೇ ಆಗಿಲ್ಲ ಅಂತ. ಹೀಗೆ ಹೇಳ್ತಿರುವಾಗಲೇ ಅವರ ಮುಖವನ್ನು ಒಂದು ತೀವ್ರ ದುಃಖದ ಭಾವ ಆವರಿಸ್ಕೊಳ್ತು. ಉದ್ವೇಗದಿಂದ ಅವರ ಇಡೀ ಶರೀರ ಅದರೋದಕ್ಕೆ ಪ್ರಾರಂಭ ಆಯಿತು. ತಮ್ಮ ಎದೆ ಮೇಲೆ ಕೈಯನ್ನು ಇಟ್ಟುಕೊಂಡು ಅವರು ಮತ್ತೆ ಉದ್ಘರಿಸ್ತಾರೆ, ಆದರೆ ನನ್ನ ಹೃದಯ ಮಾತ್ರ ತುಂಬ ವಿಶಾಲಗೊಂಡ್ಬಿಟ್ಟಿದೆ. ನಾನೀಗ ಭಾವಿಸೋದನ್ನು ಕಲ್ತ್ಕೊಂಡಿದ್ದೇನೆ. ನಂಬು ನನ್ನನ್ನು, ನಾನೀಗ ನಿಜಕ್ಕೂ ಕೂಡ ಅತ್ಯಂತ ಗಾಢವಾಗಿ ಭಾವಿಸಬಲ್ಲೆ. ಅಷ್ಟರಲ್ಲೇ ಭಾವಾತಿಶಯದಿಂದ ಅವರ ಸ್ವರ ಗದ್ಗದವಾಗ್ಬಿಡ್ತು. ಮತ್ತೆ ಅವರ ಬಾಯಿಂದ ಮಾತು ಹೊರಡದ ಹಾಗಾಯಿತು. ಅವರ ಕಣ್ಣಿಂದ ಒಂದೇ ಸಮ ಅಶ್ರು ಹರಿಯೋದಕ್ಕೆ ಪ್ರಾರಂಭಿಸಿತು. ಸ್ವಲ್ಪ ಹೊತ್ತಿನವರೆಗೆ ಗಾಢ ನೀರವತೆ ತಾನೇ ತಾನಾಗ್ಬಿಡ್ತು ಅಂತ.
ಮುಂದೆ ಈ ಘಟನೆಯನ್ನ ತಮ್ಮ ಶಿಷ್ಯರ ಜೊತೆಗೆ ಬಣ್ಣಿಸ್ತಾ ಇದ್ದ ಹಾಗೆ ತುರಿಯಾನಂದರಿಗೂ ಕೂಡ ಭಾವ ಉಕ್ಕಿ ಬಂತು. ಅವರ ಕಣ್ಣಲ್ಲೂ ನೀರು ತುಂಬಿಕೊಂಡು ಬಂತು. ತಮ್ಮ ಭಾವಾವೇಶವನ್ನ ಬಲವಂತವಾಗಿ ಒತ್ತಿ ಹಿಡಿತಾ ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ಕುಳಿತುಕೊಂಡ್ಬಿಟ್ರು. ನಂತರ ದೀರ್ಘ ಶ್ವಾಸವನ್ನ ಬಿಡ್ತಾ ಮತ್ತೆ ಹೇಳ್ತಾರೆ, ಸ್ವಾಮೀಜಿ ಹಾಗೆ ಮಾತನಾಡಿದಾಗ ನನ್ನ ಮನಸ್ಸಿನಲ್ಲಿ ಸುಳಿದಂತಹ ಭಾವನೆ ಏನು ಅಂತ ಊಹಿಸಬಲ್ಲಿಯೇನ್ ನೀನು? ನನಗೆ ಅನ್ನಿಸ್ತು ಇದೆಲ್ಲ ಬುದ್ಧ ಭಗವಂತನ ಮಾತುಗಳು ಅಲ್ವೇನು? ಈ ಭಾವನೆಗಳೆಲ್ಲ ತದ್ವದ್ ಬುದ್ಧನದ್ದೇ ಆಗ್ಬಿಟ್ಟಿದೆ ಅಂತ. ಮಾನವತೆಯ ದುಃಖ ಸಂಕಟಗಳೇ ಅವರ ವ್ಯಕ್ತಿತ್ವದಲ್ಲಿ ಮಿಡಿಯೋದನ್ನ ನಾನು ಸ್ಪಷ್ಟವಾಗಿ ಕಾಣ್ತಾ ಇದ್ದೆ. ಅವರ ಹೃದಯ ಮನುಕುಲದ ಕಷ್ಟ ಕಾರ್ಪಣ್ಯಗಳೆಲ್ಲದನ್ನ ಗುಣಪಡಿಸೋದಕ್ಕೆ ಯಾವುದೋ ಒಂದು ಮುಲಾಮನ್ನ ತಯಾರಿಸ್ತಿದ್ದ ಹಾಗೆ ನನಗೆ ಭಾಸವಾಗ್ತಿತ್ತು ಅಂತ. ಸಮಸ್ತ ಭಾರತದಲ್ಲಿ ತಾಂಡವ ಆಡ್ತಾ ಇದ್ದಂತಹ ದಾರಿದ್ರ್ಯ ಇರ್ಬೋದು, ರೋಗ ಇರ್ಬೋದು, ಅಜ್ಞಾನ ಇರ್ಬೋದು, ಮೌಢ್ಯಗಳೆಲ್ಲದನ್ನ ಗಮನಿಸಿದಂಥ ಸ್ವಾಮೀಜಿ ಮನಸ್ಸು ಈಗಾಗಲೇ ಜರ್ಜರಿತವಾಗಿತ್ತು. ಅಷ್ಟೇ ಅಲ್ಲದೆ ಆಗಾಗ ಭಾರತ ಪರತಂತ್ರದ ಶೃಂಖಲೆಗೆ ಸಿಕ್ಕಿಬಿದ್ದಿತ್ತು. ಆಂಗ್ಲರ ದಬ್ಬಾಳಿಕೆಗೆ ಪರಮಾವಧಿಯಲ್ಲಿದ್ದಂಥ ಕಾಲ ಅದು. ಒಬ್ಬ ಯಕ್ಕಶ್ಚಿತ್ ಐರೋಪ್ಯನೂ ಕೂಡ ಭಾರತೀಯನನ್ನ ಮುಲಾಜಿಲ್ದಲೆ ಹೀಯಾಳಿಸ್ತಾ ಇದ್ದ. ಆದರೆ ಹೀಗೆ ಆತ್ಮಗೌರವಕ್ಕೆ ಧಕ್ಕೆ ತರುವಂಥ ಸಂದರ್ಭ ಉಂಟಾದಾಗಲೆಲ್ಲ ಸ್ವಾಮೀಜಿ ಅದನ್ನು ತೀವ್ರವಾಗಿ ಪ್ರತಿಭಟಿಸ್ತಾ ಇದ್ರು. ಈಗ ಅವರು ಅಬುವಿನ ರೈಲು ನಿಲ್ದಾಣದಲ್ಲೇ ಇಂತಹ ಒಂದು ಘಟನೆ ನಡೆದು ಹೋಯಿತು. ಏನದು? ಮೊದಲನೇ ದರ್ಜೆಯ ಬೋಗಿಯಲ್ಲಿ ಜಗಮೋಹನ್ ಲಾಲ್ನೊಂದಿಗೆ ಕುಳಿತುಕೊಂಡಿದ್ದಂಥ ಸ್ವಾಮೀಜಿ ತಮ್ಮ ವಿಶ್ವಾಸಿಯಾದಂಥ ಒಬ್ಬ ಬಂಗಾಳಿ ಸಭ್ಯನೊಂದಿಗೆ ಮಾತನಾಡ್ತಾ ಇದ್ರು. ಇವನು ಒಬ್ಬ ರೈಲ್ವೆ ನೌಕರ. ಟ್ರೈನು ಹೊರಡೋವರೆಗೂ ಅವ್ರ ಜೊತೆಗೆ ಮಾತನಾಡೋದಕ್ಕೆ ಅಂತ ಈತ ಅಲ್ಲೇ ಕುಳಿತುಕೊಂಡ. ಆಗ ಅಲ್ಲಿಗೆ ಬಂದಂಥ ಒಬ್ಬ ಐರೋಪ್ಯ ಟಿಕೆಟ್ ಕಲೆಕ್ಟರ್ ಅಂದರೆ TC ಯಾವುದೋ ಇಲ್ಲದ ಕಾನೂನನ್ನು ತೆಗೆದುಬಿಟ್ಟು ಇಳಿಯಯ್ಯ ಕೆಳಗೆ ಅಂತ ಈತನಿಗೆ ಗಟ್ಟಿಯಾಗಿ ಒರಟಾಗಿ ಹೇಳ್ದ. ಇವನು ಐರೋಪ್ಯ, ಬಿಳಿ ಚರ್ಮದೋನು ಅನ್ನೋ ಕಾರಣಕ್ಕಷ್ಟೇ ಅವನ ಈ ಜಬರದಸ್ತು. ಆದರೆ ಆ ಬಂಗಾಳಿ ವ್ಯಕ್ತಿಯು ಕೂಡ ರೈಲ್ವೆಯವನೇ ಆಗಿದ್ದ ಆದ್ರಿಂದ ಹೇಳ್ದ, ನಾನು ಕೆಳಗೆ ಇಳಿಬೇಕು ಅನ್ನೋದಕ್ಕೆ ಯಾವ ಕಾನೂನು ಇಲ್ವಲ್ಲ ಅಂತ ಸೌಮ್ಯವಾಗಿ ಪ್ರತಿಭಟಿಸ್ದ. ಆಗ ಆ TCಗೆ ಈ ಭಾರತೀಯ ತನಗೆ ಎದುರುತ್ತರ ಕೊಡ್ತಾ ಇದ್ದಾನಲ್ಲ ಅಂತ ಇನ್ನೂ ಸಿಟ್ಟೇರ್ತು. ಇದನ್ನು ಕಂಡಾಗ ಸ್ವಾಮೀಜಿ ಮಧ್ಯ ಪ್ರವೇಶ ಮಾಡಿದ್ರು. ತಕ್ಷಣ ಅವನ ಕಡೆಗೆ ತಿರುಗಿ ಹೇಳ್ತಾರೆ, ತುಮ್ ಕಾಹೆ ಬಾತ್ ಕಾಹೆ ಕಾಹರೋ ಕರ್ತೆ ರಹೋ, ನೀನ್ ಯಾರಯ್ಯ ಮಧ್ಯ ಮಾತನಾಡೋದಕ್ಕೆ ಅಂತ ತೀಕ್ಷ್ಣವಾಗಿ ಹೇಳ್ದ. ಹಿಂದಿಯಲ್ಲಿ ತುಮ್ ಅಂದ್ರೆ ನೀನು ಅಂತ ಅರ್ಥ. ಈ ಶಬ್ದವನ್ನ ನಮ್ಮ ಸ್ನೇಹಿತರನ್ನ ಇಲ್ಲವೇ ನಮಗಿಂತ ಕೆಳಗಿನವ್ರನ್ನ ಸಂಬೋಧನೆ ಮಾಡುವಾಗ ಉಪಯೋಗಿಸ್ತೀವಿ. ಆದರೆ ಸಮಾನ ಮನಸ್ಕಂದರನ್ನ ಇಲ್ಲವೇ ನಮಗಿಂತ ಮೇಲಿನವರನ್ನ ಅಥವಾ ಅಪರಿಚಿತರನ್ನ ಸಂಬೋಧನೆ ಮಾಡುವಾಗ ಆಪ್ ಅಂದರೆ ತಾವು ಅನ್ನೋ ಪದ ಹೇಳ್ತೀವಿ.
ಆ TC ಅವಮರ್ಯಾದೆಯಾಗಿ ಮಾತನಾಡಿದಾಗ ಸ್ವಾಮೀಜಿಗೆ ಈಗ ಚೆನ್ನಾಗಿ ಕೋಪ ಬಂದ್ಬಿಡ್ತು. ಈತ ತಮ್ಮನ್ನ ನೀನು ಅಂತ ಕರೆದ ಅನ್ನೋ ಕಾರಣಕ್ಕಷ್ಟೇ ಅಲ್ದಲೆ ತಾನು ಐರೋಪ್ಯ, ಈ ಭಾರತೀಯ ತಮ್ಮ ಗುಲಾಮರು ಅನ್ನುವಂಥ ಅವನ ಧೋರಣೆಯನ್ನು ನೋಡಿದ್ರು ಸ್ವಾಮೀಜಿ. ತಕ್ಷಣ ಸ್ವಾಮೀಜಿ ಇಂಗ್ಲಿಷ್ನಲ್ಲಿ ಆರ್ಭಟಿಸಿದ್ರು, ಏನೋ ತುಂಬಂತಿದ್ದೀರಲ್ಲ, ಏನ್ ಸಮಾಚಾರ? ಮರ್ಯಾದೆಯಾಗಿ ನಡೆದುಕೊಳ್ಳೋದಕ್ಕೆ ಬರೋದಿಲ್ವೇನೋ? ಮೊದಲನೇದು ಮತ್ತು ಎರಡನೇ ದರ್ಜೆಯ ಪ್ರಯಾಣಿಕರೊಂದಿಗೆ ವ್ಯವಹರಿಸೋರು ನೀವು. ನೋಡಿದ್ರೆ ನಿಮಗೆ ಸಭ್ಯತೆ ಅಂದ್ರೆ ಏನು ಗೊತ್ತಿಲ್ವಲ್ಲ, ಆಪ್ ಅಂತ ಹೇಳೋದಕ್ಕೆ ಬರೋದಿಲ್ವೇನು ಬಾಯಲ್ಲಿ ಅಂತ ಗರ್ಜಿಸಿದ್ರು. ಹೀಗೆ ಸ್ವಾಮೀಜಿ ದಬಾಯಿಸಿದಾಗ ಆ TC ತಕ್ಷಣ ತಣ್ಣಗಾಗಿ ಕ್ಷಮೆ ಕೇಳೋದಕ್ಕಾಗಿ ಹೊರಟುಬಿಟ್ಟ. ಕ್ಷಮಿಸ್ಬೇಕೋ, ನನಗೆ ಹಿಂದಿ ಚೆನ್ನಾಗಿ ಬರೋದಿಲ್ಲ, I only wanted this man to ಅಂತ ಈ ಮನುಷ್ಯನನ್ನ ಅಂತ ಇಂಗ್ಲಿಷ್ನಲ್ಲಿ ಹೇಳಕ್ ಹೊರಟರು. ಅಷ್ಟು ಹೇಳೋಷ್ಟರಲ್ಲೇ ಸ್ವಾಮೀಜಿ ಮಧ್ಯದಲ್ಲಿ ತಡೆದು ಮತ್ತೆ ಚೆನ್ನಾಗಿ ಛೀಮಾರಿ ಹಾಕಿದ್ರು. ಈಗ ಆತ ತಾನೇ ತಾನಾಗಿ ದಾರಿಗೆ ಬಂದು ಅವನೇ ಹೇಳ್ತಾ ಇದ್ದಾನೆ, ತಾನೇ ನೀವು ಹೇಳಿದ್ರಿ ನನಗೆ ಹಿಂದಿ ಚೆನ್ನಾಗಿ ಬರೋದಿಲ್ಲ ಅಂತ, ಈಗ ನೋಡಿ, ಈಗ ನೋಡಿದ್ರೆ ನಿಮಗೆ ನಿಮ್ಮ ಭಾಷೆನೇ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳಿದ್ರು. ನೀವು ಈ ಮನುಷ್ಯ ಅಂತ ಕರೆದ್ರಲ್ಲ, ಅವರೊಬ್ಬರು ಸಭ್ಯ ವ್ಯಕ್ತಿ, the man of whom you speak is a gentleman ಅಂದರು. ಪರಿಸ್ಥಿತಿ ತನಗೆ ಎದುರಾದದ್ದನ್ನು ಕಂಡು ಆ TC ಎಲ್ಲೆಲ್ಲದ ಹಾಗೆ ಬೆವತ್ ಹೋದ. ಆ ಜಾಗದಿಂದ ಕಾಲ್ಕಿತ್ತ ಅಂತ ಕೂಡ ಹೇಳ್ಬೋದು. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.